ಹಲೋ.
ಸಮಯ ಇತ್ಲ ಕಡೆಯಿಂದ ನಿನ್ನ ಅಣಯ. ಇಡೀ ಜಗತ್ನ ಭೂಗತ್ ಲೋಕದ ದೊರೆ ನೀನು. ಸಿಂಗಲ್ ಆಗಿ ನಡು ರೋಡ್ಲಿ ಓಡಾಡ್ಕೊಂಡಿದ್ಯಲ್ಲ, ಯಾರಾದ್ರೂ ಡುಮ್ ಅನ್ಸ್ಬಿಡಲ್ವಾ? ನಿನ್ ಜೀವದ ಬೆಲೆ ಗೊತ್ತೇನೆ?
ನೀನಿದೆಯಲ್ಲ ಕೃಷ್ಣನ್ ತರ ಬೆನ್ನಿಂದ ನಿಂತ್ಕೊಂಡು ಕಾವಲ್ ಕಾಯೋದಿಕ್ಕೆ. ಯಾರು ಮುಟ್ತಾರೆ?
ಬಿಟ್ಬಿಡ್ತೀವಾ? ಯಾರು ಟಚ್ ಮಾಡಂಗಿಲ್ಲ. ಅದ್ ಸರಿ, ಅಲೆಕ್ಸ್ ನನ್ನ ಹತ್ರ ಇದ್ದಾನಂತ ಗೊತ್ತಿದ್ರು ಕೂಲ್ ಆಗಿದೆಯಲ್ಲ ಹೆಂಗೆ?
ಆರ್ಭಟ ಮಾಡ್ಕೊಂಡು ಅಲ್ಲೇ ಇರೋದಕ್ಕಿಂತ ಕೂಲಾಗಿ ಇದ್ಕೊಂಡು ಮುಂದೆ ಹೋಗೋದು ಮುಖ್ಯ ಅಲ್ವಾ ಅಣ್ಣಯ್ಯ? ಈಗೊಂದು ಹಳೇ ಗಾದೆ ಹೇಳ್ತೀನಿ ಕೇಳಿ ನಿಮ್ಗೆ, ತಾತನ್ ಕಾಲದ್ದು. ಊರಿಗೆ ಬಂದವನು ನೀರಿಗೆ ಬರಲ್ವಾ ಅಂತ. ಈಗ ಮುಂದುವರಿದ ಭಾಗ, ನೀರ್ ಕುಡಿಯಕ್ಕೆ ಬಂದಿದ್ಯಾ ಅಂದ್ಮೇಲೆ ನೀರ್ ಕುಡ್ಸಕ್ ನಾನಿಲ್ವಾ ಅಣ್ಣಯ್ಯ?
ಓ ಗಾದೆ ಚೆಂದಾಗೈತೆ. ಅಂದ್ರೆ ನೀ ಹೇಳೋದ್ ನೋಡಿದ್ರೆ ನೀನಿರೋ ಜಾಗಕ್ಕೆ ನಾನು ಕರ್ಸ್ಕೊಂಡು ಪೇಂದ ಔಡಿಸ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಿದ್ಯಾ? ಸಮಯ, ನಾನೇ ನಿನ್ ಸುತ್ತಮುತ್ತ ಓಡಾಡ್ತಿದ್ದೀನಿ, ಬಟ್ ನೀನೇ ನನ್ ಕ್ಯಾಚ್ ಹಾಕತ್ತಿಲ್ಲ. ನೀನಿರೋ ಸರ್ಕಲ್ ನಾನು ಇದ್ದೀನಿ, ಅಲೆಕ್ಸು ಇಲ್ಲೇ ಇದ್ದಾನೆ. ಹತ್ತಿಕ್ಲು ಆಲೋಚನೆ ಮಾಡೋ ಸಿಂಗಲ್ ಮೆದಳಿರೋ ಹತ್ತಲೆ ರಾವಣ ನೀನು. ಎಲ್ರಿಗೂ ನೀನ್ ಟೈಮ್ ಫಿಕ್ಸ್ ಮಾಡ್ತಿದ್ದೆ, ಇವತ್ ನಾನು ನಿನ್ ಟೈಮ್ ಫಿಕ್ಸ್ ಮಾಡ್ತೀನಿ. 10 ನಿಮಿಷ ಟೈಮ್ ನಿನಗೆ. 10 ನಿಮಿಷದ ಮೇಲೆ 1 ಸೆಕೆಂಡ್ ಲೇಟ್ ಆದ್ರೂ ಅಲೆಕ್ಸ್ ಉಡೇ.